ಮೊಬೈಲ್ನಲ್ಲಿ ಕನ್ನಡ ಟೈಪಿಂಗ್ ಮಾಡಬೇಕು ಅಂತಂದರೆ ಮೊದಲು ನೀವು ಕನ್ನಡ ಕೀಬೋರ್ಡ್ನ ಆಯ್ಕೆ ಮಾಡಬೇಕು. ನೀವು ನೋಡ್ಬೋದು, ಪ್ರಸ್ತುತ ಕೀಬೋರ್ಡ್ಗಳು ಜಿ ಬೋರ್ಡ್ ಅನ್ನೋದು ಆಯ್ಕೆಯಾಗಿರುತ್ತೆ. ನಂತರ ಕೀಬೋರ್ಡ್ಗಳನ್ನು ನಿರ್ವಹಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಜಿ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಂತರ ಭಾಷೆಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಂಗ್ಲೀಷ್ ಮಾತ್ರ ಇದೆ. ಸೊ ಕೀಬೋರ್ಡ್ ಸೇರಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಈಗ ಇಂಗ್ಲೀಷ್ ಭಾರತ ಅನ್ನೋದನ್ನು ಅನ್ಟಿಕ್ ಮಾಡಿ. ಈಗ ಮುಗಿದಿದೆ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡ್ಬೋದು, ಕನ್ನಡ ಕೀಬೋರ್ಡ್ ಆಯ್ಕೆ ಆಗಿದೆ. ಇವಾಗ ನೀವು ಎಲ್ಲಾದರೂ ಟೈಪ್ ಮಾಡಬೇಕು, ವಾಟ್ಸಪ್ಪಲ್ಲಾಗಲಿ ಗೂಗಲ್ಲಾಗಲಿ ಎಲ್ಲಾದರೂ ಟೈಪ್ ಮಾಡಬೇಕು ಕನ್ನಡನ ಅಂತಂದರೆ, ಕೆಳಗಡೆ ಒಂದು ಸಣ್ಣ ಸರ್ಕಲ್ ಥರ ಕಾಣಿಸ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ಗೆ ಭಾಷೆ ಬದಲಾಗ್ತಾ ಹೋಗುತ್ತೆ. ಈಗ ಕನ್ನಡಕ್ಕೆ ಬದಲಾಯಿಸ್ಬಿಟ್ಟು ನಾನು ಕನ್ನಡ ಹಾಡುಗಳು ಅಂತ ಟೈಪ್ ಮಾಡ್ತೇನೆ. ನಾನು ಇಂಗ್ಲೀಷ್ನಲ್ಲೇ ಕನ್ನಡ ಹಾಡುಗಳು ಅಂತ ಟೈಪ್ ಮಾಡ್ತಾಯಿದ್ದೀನಿ, ಆದರೆ ಅದು ಕನ್ನಡದಲ್ಲಿ ಟೈಪ್ ಆಗುತ್ತೆ. ನೀವು ಇದೇ ರೀತಿ ವಾಟ್ಸಪ್ ಅಥವಾ ಬೇರೆ ಎಲ್ಲಾದರೂ ಕೂಡ ಕನ್ನಡದಲ್ಲಿ ಟೈಪ್ ಮಾಡಬಹುದು. ಸೊ ಇದೊಂದು ಸುಲಭ ವಿಧಾನ ಕನ್ನಡದಲ್ಲಿ ಟೈಪ್ ಮಾಡೋದಕ್ಕೆ.